ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಇವತ್ತು ನೋಡ್ರಿ, ಇದು ಸ್ಯಾಟರ್ಡೆ ಬ್ಲಾಗು. ಎಡಿಟ್ ಮಾಡಿ ಹಾಕೋದು ನೋಡ್ರಿ, ಸ್ವಲ್ಪ ಲೇಟ್ ಅನ ಆಯ್ತು. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ರೆಡಿ ಆಗಾಟ ಸ್ವಲ್ಪ ಟೀ ಮಾಡ್ಕೊಂಡು ಕೊಡೋದು. ಇವತ್ತು ನಾಷ್ಟಾಕ ಅವಲಕ್ಕಿ ಮಾಡ್ಕೊಂಡಿದ್ದು ನೋಡ್ರಿ. ಹಂಗೆ ನಾವು ಎಲ್ಲರೂ ರೆಡಿ ಆಗಿ 9 ಮಂತ್ ಸ್ಕ್ಯಾನಿಂಗ್ ಇತ್ತು ರೀ. ಹಂಗೆ ನಮ್ಮ ಮನೆಯವರು ಬಂದಿದ್ರು ನೋಡ್ರಿ. ಹಂಗೆ ರೆಡಿಯಾಗಿ ಹೊಂಟಿದ್ವಿ. ನಾವು ಹೋಗೋದ್ರಾಗ ಬಸ್ಸಿಗೆ ಒಂದು ಕಾದು ಕಾದು ನಮ್ಮ ಸಾನು ಮಕ್ಕೊಂಬಿಟ್ಲು ನೋಡ್ರಿ. ಆಕಿನ ಮಕ್ಕೊಂದಕಿನ ಕರ್ಕೊಂಡು ಹೋಗ್ಬೇಕಾಯ್ತು. ನಮ್ಮೂರು ಉಣ್ಕೊಂಡು ಸಂತೆ ನೋಡ್ರಿ ಇವತ್ತು. ಅದಕ್ಕಂದ್ರೆ ನಾವು ಸ್ವಲ್ಪ ಸಂತೆ ಮಾಡ್ಕೊಂಡು ಕಾಟ ಹಂಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾಯ್ತಂತ. ಹಂಗೆ ದಾರಿ ಒಳಗೆ ಸ್ವಲ್ಪ ಶೇಂಗಾ ಕಂಡು ಅಂತಂದು ನಮ್ಮ ಸಾನು ಬೇಕಂತ ಅನ್ನಕತ್ಲೋಡ್ರಿ. ಅದನ್ನ ಸ್ವಲ್ಪ ತೊಗೊಂಡು ತಿನ್ಕೊಂತ ಹೋಗಕತ್ತಿದ್ವಿ. ಇವತ್ತು ಶನಿವಾರ ದಿನ ಇಲ್ಲೇ ಸಂತೆ ಒಳಗೆ ಈಗ ಹಬ್ಬ ಐತಲ್ರಿ, ಈ ಥರ ಎಲ್ಲ ಹಾರ ಗೀರ ಜಾಸ್ತಿ ಮಾರಕತ್ತಿದ್ರು. ಅದನ್ನು ಸ್ವಲ್ಪ ನೋಡಿಕೊಂಡು ನಾವು ತೊಗೊಂಡು ಕಾಟ ಸ್ಕ್ಯಾನಿಂಗಿಗೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗಿತ್ತಂತ ಅದನ್ನು ಮಾಡಿಸ್ಕೊಂಡು ಕಾಟ ಬಂದ್ವಿ ನೋಡಿರಿ. ದವಾಖಾನೆ ಅಷ್ಟೊಂದೇನು ಗದ್ದಲ ಇದ್ದಿಲ್ಲ, ಮೀಡಿಯಮ್ ಇತ್ತು. ಹಂಗೆ ಅಲ್ಲೇ ತೋರಿಸ್ಕೊಂಡು ಕಾಟ ಇಲ್ಲಿ ನಮ್ಮ ಸಾನು ನೋಡ್ರಿ, ಅತ್ತಾಗ ಇತ್ತಾಗ ಅತ್ತಾಗ ಇತ್ತಾಗ ಅಡ್ಡಾಡೋದು ಜಾಸ್ತಿ ಮಾಡಕತ್ತಿದ್ಲು. ಆಕೆ ಎಂಟಿ ಬ್ಯಾಗ್ ಹಿಡ್ಕೊಂಡು ಅಡ್ಡಾಡೋದು ನೋಡಕತ್ರ ಒಂಥರ ಚಂದ. ಹಂಗೆ ದವಾಖಾನಿಗೆಲ್ಲ ಹೋಗಿ ಕಾಟ ಬಂದು ನಮ್ಮ ಸಾನುಗೂ ಸ್ವಲ್ಪ ಹುಷಾರಿದ್ದಿಲ್ಲ ರೀ, ಅದಕ್ಕೆ ಆಕಿನೂ ತೋರಿಸ್ಕೊಂಬಂದ್ರತ್ತಂತ ತೋರಿಸ್ಕೊಂಡು ಸ್ವಲ್ಪ ಬ್ಯಾಂಕಿಂಗ್ ಕೆಲಸ ಮುಗಿಸ್ಕೊಂಡು ಕಾಟ ಹಂಗೆ ದೀಪಾವಳಿಗೆ ಆ ಬಟ್ಟೆ ತಂದ್ರಾತಂತ ಹೋಗಿದ್ವಿ ನೋಡ್ರಿ. ಇಲ್ಲೆಲ್ಲ ಸೀರೆ ಭಾಳ ಚಂದ ಇದ್ದು ನೋಡ್ರಿ, ಸಿಂಪಲ್ಲಾಗಿ ಪತ್ಲಾ ಅಂತವು ನಮ್ಮಮ್ಮ ಅವನ್ನ ತೊಗೊಂಡ್ರು. ಹಂಗೆ ಟವಲು ನಾವು ತೊಗೊಂಡು ಕಾಟ ಹಿರಿಯರಿಗೆ ಬಟ್ಟೆ ಬೇಕಂತ ತೊಗೊಂಡ್ರು. ಹಬ್ಬಕ್ಕೆ ದೀಪಗಳು ಅಂದ್ರೆ ಭಾಳ ಚಂದ ಅಲ್ರಿ, ಹಂಗಾಗಿ ದೀಪ ಇಟ್ಟಿದ್ರಲ್ಲೇ ಅದು ಒಂದಿಷ್ಟು ದೀಪ ತೊಗೊಂಡು ಕಾಟ ಬಾಳೆಹಣ್ಣು ಅದನ್ನು ತೊಗೊಂಡು ಕಾಟ ಬಂದು ನೋಡ್ರಿ. ಮತ್ತೆ ಅಲ್ಲಿಂದ ಮತ್ತೆ ಇದು ಅಂಬರೀಶ್ವರ ಕ್ಲಿನಿಕಲ್ ದವಾಖಾನೆಗೆ ರೀ. ನಮ್ಮ ಸಾನುಗೆ ಆರಾಮಿದ್ದಿಲ್ಲ ರೀ, ಹಂಗಾಗಿ ಆಕೆನ ತೋರಿಸ್ಕೊಂಬಂದ್ರದಂತ ಹೋದ್ವಿ. ಅಲ್ಲೇ ಚೀಟಿ ಎಲ್ಲ ಮಾಡಿಸ್ಕೊಂಡು ಆಕೆಗೆ ಔಷಧಿ ತೊಗೊಂಡು ಕಾಟ ಬರೋದ್ರಾಗ ಲೇಟ್ ಆಗಿತ್ತು ನೋಡಿರಿ. ಸಂತೆಗೆ ಹೋಗಿ ಬಂದ್ವಿ. ಲೇಟ್ ಆಗಿದ್ಕೆ ಅಲ್ಲಿ ದೋಸೆ ಇಡ್ಲಿ ಪುಟ್ಬಾತ್ನ್ಯಾಗ ಮಾರಾಕತ್ತಿದ್ರು ನೋಡ್ರಿ. ಈ ಥರ ನಮ್ಮ ಪುಟ್ಬಾತ್ನ್ಯಾಗ ನಾಷ್ಟ ತಿನ್ನಕ್ಕಂದ್ರೆ ಭಾಳ ಇಷ್ಟ, ಅದು ನೈಟ್ ಟೈಮ್. ಹಂಗೆ ನಮ್ಮ ಮನೆಯವರು ನಾವು ಎಲ್ಲರೂ ಹಂಗೆ ತಿಂದ್ವಿ ನೋಡ್ರಿ. ಈ ಓದೋ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನೋಡಿರಿ. ಬರೋದ್ರಾಗ ಲೇಟ್ ಆಗ್ಬಿಟ್ಟೈತ್ರಿ, ಹಂಗಾಗಿ ಬಸ್ ಹೋಗೈತಂತಂದು ಮತ್ತೆ ಆಟೋ ಹಿಡ್ಕೊಂಡು ಹೋಗ್ಬೇಕಾಯ್ತು ನೋಡಿರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ.